ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮಹೀಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಇದು?
ಹಾಂ.
ಇದೆಷ್ಟು ಮಾಡಲ್ ಗಾಡಿ? ಓಲ್ಡ್ ಶೇಪ್ ಗಾಡಿ ಇದು?
ಎರಡು ಸಾವಿರದ ಹತ್ತು.
ಹತ್ತರ ಮಾಡಲ್ ಇದು.
ಹಾಂ.
ಇದು ಓನರ್ ಎಷ್ಟಾಗಿರೋ ರೂಪಾಯಿ ಗಾಡಿ?
ಸಿಂಗಲ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇಲ್ಲ, ಅಲ್ಲಿ ಅವ್ನು ಬಂದಿಲ್ಲ ರೀ ಸಾಹೇಬ್ರೆ, ಬಂದಿಲ್ಲ ಪಾಂಡು, ಈಗಲೂ ಇಲ್ಲ, ನೋಡಿಕೊಂಡೇ ಬಂದಿದ್ದು. ಹಾಂ, ಹಲೋ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಮ್ಯಾಕ್ಸಿ ಟ್ರಕ್ದು?
ಎಫ್ ಸಿ ಇನ್ಶೂರೆನ್ಸ್ ಎರಡು fresh sir, single owner.
Single owner.
ಅದು ಜೆನ್ಯೂನ್ ರೀಡಿಂಗು ಎರಡು ಲಕ್ಷ ಓಡಿದೆ.
ಎರಡು ಲಕ್ಷ ಹೊಡೈತಾ?
ಇಂಜಿನ್ನು, ಗೇರ್ ಬಾಕ್ಸು ಎಲ್ಲದು ಚಾರ್ಸಿ ಆಗಲಿ ಎಲ್ಲದು ಗ್ಯಾರಂಟಿ ಇದೆ ನೋಡಿ.
ಎಲ್ಲ ಗ್ಯಾರಂಟಿ ಐತೆ. ಎರಡು ಸಾವಿರದ ಹತ್ತರ ಮಾಡಲ ಇದು?
ಹ್ಞೂ, ಹತ್ರ ಮಾಡಲು.
ಟೆನ್ ಮಾಡಲು.
ಹ್ಞೂ.
ಇದೆಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ತೀನ್ ಬಿ ಶೆಟ್ರದಲ್ಲೈತೆ, ಮೂರು ಶೆಟ್ರ್ ಹಾಕಿದ್ರು, ಈಗ ಇರಬೇಕು. ಹಾಂ. ಹಲೋ.
ಸರ್, ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಮೈಲೇಜ್ ಇದು ಹದಿನಾರು ಬರ್ತಾ ಇದೆ ಸರ್. ನಾವು ಗಾಡಿ ತೊಗೊಂಬರ್ಬೇಕಾರೆ ಜಸ್ಟ್ ಏನೂ ಮಾಡಿಲ್ಲ ಗಾಡಿದು, ಹದಿನಾರು ಬರ್ತಾ ಇದೆ.
ಅದ ಹ್ಞೂ ಹ್ಞೂ ಈ ಗಾಡಿ ಎಲ್ಲ
ಗಾಡಿ ಎಲ್ಲ ಒರ್ಜಿನಲ್ಲೇ ಇದೆ ಅದು.
ಈ ಗಾಡಿಗೂ ಸ್ಟಿಕ್ಕರಿಂಗ್ ಎಲ್ಲ ಆಗಿದೆ ಅಲ್ಲ?
ಹೌದು, ಸ್ಟಿಕ್ಕರಿಂಗ್ ಅಂದ್ರೆ ನಾವು ಮಾಡಿದ್ದು, ಇನ್ನು ಪೇಂಟ್ ಒಂದು ಮಾಡಿದ್ದೀವಿ.
ಪೇಂಟ್ ಮಾಡಿದೆ ತೊಟ್ಟಿ ಪೇಂಟ್ ಮಾಡಿ.
ಹಾಂ, ಫ್ರಂಟ್ ರಬ್ಬಿಂಗ್ ಮಾಡಿದ್ದೀನಿ, ಹಿಂದ್ಗಡೆ ಪೇಂಟ್ ಮಾಡಿಸಿದ್ದೀವಿ.
ಹಾಂ, ಇದು ಲೊಕೇಶನ್ ಗಾಡಿ ಇರೋದು?
ಇದು ಶಿವಮೊಗ್ಗನೇ, ಗ್ಯಾರೇಜಲ್ಲೇ ಇದೆ.
ಶಿವಮೊಗ್ಗ. ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಸರ್, ಫೈನಲ್ ಒಂದು ಟೂ ಸಿಕ್ಸ್ಟಿ ಫೈವ್ ಬಂದರೆ ಕೊಡ್ತೀನಿ, ಎರಡು ಅರವತ್ತೈದು ಫೈನಲ್.
ಎರಡು ಅರವತ್ತೈದು ಫೈನಲ್ ಆಗುತ್ತೆ ಇದು?
ಹಾಂ, ಒಂದೇ ರೇಟು.
ಈ ಗಾಡಿಗೆ ಏನು ಲೋನ್ ಆಗಲ್ಲ ಆಗುತ್ತಾ?
ಲೋನು ಶ್ರೀರಾಮಲ್ಲಿ ಆಗುತ್ತೆ.
ಶ್ರೀರಾಮಲ್ಲಿ ಮಾಡ್ಕೊಡ್ತಾರೆ.
ಹಾಂ, ಲೈಟ್ಸ್
ಎರಡು ಎರಡು ಅರವತ್ತೈದು ಫೈನಲ್ ಇದು ಬೈ?
ಕಿಂಗ್ ಲೈಟ್ಸು. ಹಾಂ, ಎರಡು ಅರವತ್ತೈದು final.
ಎರಡು ಅರವತ್ತೈದು ಫೈನಲ್ ಇದು? Four gear five gear ಇದು?
Four gear.
Four gear ಗಾಡಿ.
ಹಾಂ, ಒಂಬತ್ತರದ್ದು ಒಂದಿದೆ, ಅದು ಪೇಂಟ್ ಆಗ್ತಾ ಇದೆ.
ಓ, ಇನ್ನೊಂದು ಗಾಡಿ ಇದೆ ಒಂಬತ್ತರದು, ಅದು ಪೆಂಡಿಂಗ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಇದು ಮೂ ಫೈನಲ್ ಎಷ್ಟಂದ್ರೆ ಇದು ಮೂರು ಲಕ್ಷ?
ಇಲ್ಲ ಇಲ್ಲ, ಇದು ಎರಡು ಅರವತ್ತೈದು ಒಂದೇ ರೇಟು ಫಿಕ್ಸು.
ಎರಡು ಅರವತ್ತೈದು ಫೈನಲ್ಲು.
ಹೌದು ಹೌದು, ನಾನು ಬೇರೆಯವರಿಗೆಲ್ಲ ನಾನು ಟೂ ಏಯ್ಟಿ ಹೇಳಿದ್ದೀನಿ, ನಿಮ್ಮ ಚಾನಲ್ ಕಡೆಯಿಂದ ಎರಡು ಅರವತ್ತೈದು.
ಹ್ಞೂ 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 ಓಕೆ ಓಕೆ ನಮ್ಮ ಚಾನಲ್ ಕಡೆ.
ಆಮೇಲೆ ಬಂದರೆ ಇದು ಮಾಡೋಣ.
ಹ್ಞೂ
ನಿಮ್ಮದು ಒಂಬತ್ತರ ಗಾಡಿ ಒಂದಿದೆ, ಅದು ಪೇಂಟ್ ಆಗ್ತಾ ಇದೆ. ಇವರು ನನ್ನ ಗ್ಯಾರೇಜಲ್ಲಿದೆ ಗಾಡಿ, ಬೇರೆ ಗ್ಯಾರೇಜಲ್ಲಿ ಬೇಕಾದ್ರೆ ತೋರ್ಸ್ಕೊಂಬರಲಿ.
ಹಾಂ ಹಾಂ ಹಾಂ
ಎನಿ ಕಂಪ್ಲೇಂಟ್ ಇದ್ದರೆ ಅವ್ರ ಮೆಕ್ಯಾನಿಕ್ ಕರ್ಕೊಂಬರಲಿ, ಇಲ್ಲ ಬೇರೆ ಗ್ಯಾರೇಜ್ ಇದ್ದರೆ ತೋರ್ಸ್ಕೊಂಬರಲಿ, ಆಯಿತಾ?
ಹ್ಞೂ
ಮೆಕ್ಯಾನಿಕಿಗೆ ಕರ್ಕೊಂಬಂದರೆ ಟೈಮ್ ವೇಸ್ಟು. ಇಲ್ಲೇ ಎಲ್ಲಾರ ಗ್ಯಾರೇಜಿಗೆ ತೋರಿಸಿದ್ರು ಪರವಾಗಿಲ್ಲ, ಇಲ್ಲ ಅವರಿಗೆ ಮಾಹಿತಿ ಇದ್ದರೆ ಅವರಿಗೆ ಹೆಲ್ಪ್ ಮಾಡ್ತೀವಿ.
ಇವಾಗ ನಿಮ್ಮ ಗ್ಯಾರೇಜ್ ಇವಾಗ ನಿಮ್ಮ ಗ್ಯಾರೇಜಲ್ಲಿ ಎರಡು ಟಾಟಾ ಏಸ್ ಸಿಗ್ತವೆ, ಎರಡು ಪಿಕಪ್ ಸಿಗ್ತವ?
ಯಾಕಂದರೆ ಗಾಡಿ ನೀಟಾಗಿದೆ. ಹೌದು ಹೌದು.
ಎರಡು ಗಾಡಿ ಪೇಂಟಿಂಗ್ ಆಗ್ತಾ ಇದೆ.
ಹಾಂ,
ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ನಾಲ್ಕು ಗಾಡಿ ತೋರಿಸಿ ಅಣ್ಣ, ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಓಕೆ.